ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತೆಯ ಬೋಧನೆಯಂತೆ ಕುಡುಗೋಲಬಾಕ ಹಿರಿಹಳಿ ದಂಡೀಲೆ ಹಸಿರು ನಿಶಾನಿಯವ ಹುಟ್ಟಿ ಬರತಾನು, ಧರ್ಮ ಕಟ್ಟುತ್ತಾನು ಎಂಬ ಕಾಲಜ್ಞಾನಿ ಬಬಲಾದಿ ಚಿಕ್ಕಯ್ಯನವರ ಮುಂಡಿಗೆಯ ನುಡಿಯಂತೆ ಅವತಾರವೆತ್ತಿ ಬಂದ ಚಕ್ರವರ್ತಿ ಶ್ರೀ ದಾನೇಶ್ವರರು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಹುಟ್ಟಿ ಮುಂದೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಂಡಿಗಣಿ ಗ್ರಾಮಕ್ಕೆ ಬಂದು ಅದೃಶ್ಯ ಶ್ರೀ ಆದಿನಂದೀಶ್ವರರನ್ನು ತಮ್ಮ ಗುರುವನ್ನಾಗಿ ಮಾಡಿಕೊಂಡು ಸಂಕಲ್ಪ ಕೂಲಿ ಮಾಡುತ್ತಿದ್ದಾರೆ. ನಂದಿ ಕಂದನ ತಂದ, ಕಂದ ನಂದಿಯ ತಂದ ಎಂಬ ಬ್ರಹ್ಮಾಂಡ ತೂಕದ ಬಬಲಾದಿ ಮುಂಡಿಗೆಯ ಮಾತಿನಂತೆ ಕಡು ಬಡತನದಲ್ಲಿ ಹುಟ್ಟಿ ಪುಣ್ಯನಿಧಿ ಸಂಗಮ ತಾಯಿಯವರ ಧರ್ಮದ ಮಾತುಗಳಿಗೆ ಮನವನ್ನು ಕೊಟ್ಟು ಕುಂತು ನಿಂತಲ್ಲಿ ಸತ್ಯ ಧರ್ಮವನ್ನು ಹೇಳುತ್ತಾ ಜಗತ್ತು ಲಿಂಗಮಯವಾಗಬೇಕು, ಜಗತ್ತು ರಾಮರಾಜ್ಯವಾಗಬೇಕೆಂದು ಸಂಕಲ್ಪ ತೊಟ್ಟು ಧರ್ಮವನ್ನು ಉಳಿಸಿ ಬೆಳೆಸುತ್ತಿದ್ದಾರೆ. ಇದಕ್ಕೆ ಪ್ರತಿರೂಪ ಎಂಬಂತೆ ಪ್ರತಿ ಸೋಮವಾರ ಮೂಲಸ್ಥಾನ ಬಂಡಿಗಣಿ ಮಠದಲ್ಲಿ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ನೇತೃತ್ವದಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಭಕ್ತ ಸಮೂಹ ಸೇರಿ ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಧರ್ಮವನ್ನು ಇಪ್ಪತ್ತೊಂದನೇ ಶತಮಾನಕ್ಕೆ ತಂದು ಅನುಭವ ಹೇಳಿ ಅನುಭವ ಕೇಳಿ ಎಂಬ ಆತ್ಮಜ್ಞಾನದ ಧರ್ಮ ಸಭೆ ನಡೆಯುತ್ತದೆ. ಹುಟ್ಟಿ ಹುಟ್ಟಿ ಬರುತ್ತಿದ್ದ, ಕಷ್ಟಪಡುತ್ತಿದ್ದ ಎಂಬ ಬಬಲಾದಿ ಚಿಕ್ಕಯ್ಯನವರ ವಾಣಿಯಂತೆ ತನ್ನನ್ನು ತಾನು ಕಡು ಕಷ್ಟದಲ್ಲಿ ನೂಕಿಕೊಂಡು ದೀಪದಂತೆ ಮೈ ಸುಟ್ಟುಕೊಂಡು ಜಗತ್ತಿಗೆ ದಿವ್ಯ ಜ್ಯೋತಿಯಾಗಿ ಧರ್ಮದ ಬೆಳಕು ಬೀರುತ್ತಿಹರು ಶ್ರೀ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರು.
ಗೌರವಾನ್ವಿತ ಮಹೋದಯರೇ, ಇತಿಹಾಸದಲ್ಲಿ ಹಿಂದೆಂದೂ ಕಂಡು ಕೇಳರಿಯದ, ಯಾರಿಂದಲೂ ಸಾಧ್ಯವಾಗದ ಹಸಿದವರು ಇರುವಲ್ಲಿಗೆ ಹೋಗಿ ವರ್ಷದ ಹನ್ನೆರಡು ತಿಂಗಳು ಎಡೆಬಿಡದೆ ಪಾರಮಾರ್ಥ ದಾಸೋಹದ ಹೊರತಾಗಿ ಕ್ಷಣ ಮಾತ್ರವೂ ವಿಶ್ರಮಿಸದೆ ಬರಿಗಾಲ ಫಕೀರನಾಗಿ ಕಾಲಿಗೆ ಗಾಲಿ ಕಟ್ಟಿಕೊಂಡು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ರಾಜ್ಯಗಳಲ್ಲಿ ಇರುವ ಜಾಗೃತ ಧಾರ್ಮಿಕ ತಾಣಗಳಿಗೆ ಹೋಗಿ ತನ್ನವರ ಜೊತೆಗೆ ಲಕ್ಷೋಪಲಕ್ಷ ಹಸಿದ ಹೊಟ್ಟೆಗಳ ಹಸಿವನ್ನು ನೀಗಿಸಿ ಭಕ್ತಿ ಧರ್ಮವನ್ನು ಬೆಳೆಸಲು ಅನ್ನದಾಸೋಹದ ಶ್ರೇಷ್ಠ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬಿಡುವಿಲ್ಲದ ಅನ್ನದಾಸೋಹದ ಮಹತ್ ಕಾರ್ಯದ ಜೊತೆ ಜೊತೆಯಲ್ಲಿ ಗ್ರಾಮೀಣ ಭಾಗದ ಬಡವ, ನಿರ್ಗತಿಕ ಮತ್ತು ದಲಿತ ಮಕ್ಕಳ ಹಾಗೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯಲಿ, ಆ ಮೂಲಕ ಸದೃಢವಾದ ದೇಶ ನಿರ್ಮಾಣಗೊಳ್ಳಲಿ ಎಂಬ ಸದುದ್ದೇಶದಿಂದ ಚಕ್ರವರ್ತಿ ಶ್ರೀ ದಾನೇಶ್ವರರು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪರಮಾನಂದವಾಡಿ ತೋಟದಲ್ಲಿ ಹಾಗೂ ಮೂಡಲಗಿ ತಾಲೂಕಿನ ದುರದುಂಡಿಯ ಸತ್ತಿಗೇರಿ ತೋಟದಲ್ಲಿ ಅವಳಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ ಜ್ಞಾನ ದಾಸೋಹ ಮಾಡುತ್ತಿದ್ದಾರೆ. ಜಗತ್ ಕಲ್ಯಾಣಕ್ಕೆಂದು ಅವತರಿಸಿ ಬಂದ ಇಂತಹ ದೇವರಿಗೆ, ಅವರ ಧರ್ಮಕ್ಕೆ, ಅನ್ನದಾಸೋಹ ಜ್ಞಾನದಾಸೋಹದ ಸತ್ಕಾರ್ಯಗಳಿಗೆ ಅತೀವ ಆಪತ್ತು ಬಂದೊದಗಿದಾಗ ತಾಯಿಯಾಗಿ ಸೇವೆಗೈದವಳು, ಶಕ್ತಿ ಸ್ವರೂಪಳಾಗಿ ಬೆನ್ನಿಗೆ ನಿಂತವಳು, ಕಡು ಕಷ್ಟಗಳನ್ನು ಮೆಟ್ಟಿ ನಿಂತವಳು, ಜಗತ್ತಿಗೆ ಭಗವಂತನನ್ನು ಮತ್ತೆ ನೀಡಿದವಳು. ಪುನಃ ಸದ್ಗುರುವಿನ ಧರ್ಮ, ದಾಸೋಹ, ಅನಂತ ಕೋಟಿ ಭಕ್ತಗಣವನ್ನು ಹೊಂದಿರುವ ಶ್ರೇಷ್ಠ ಸಂಪ್ರದಾಯವನ್ನು ಉಳಿಸಿ ಗಗನದೆತ್ತರಕ್ಕೆ ಬೆಳೆಸಿದವಳು. ಆ ಮೂಲಕ ಧರ್ಮ ದೇವತೆಯಾದವಳು. ಇಂದಿನ ಈ ಅಮೃತಗಳಿಗೆಗೆ ಕಾರಣೀಭೂತಳಾದವಳು ನಮ್ಮ ಬಂಡಿಗಣಿ ನೀಲಮಾಣಿಕ ಮಠದ ಮಹಾಮಾತೆ ಸತ್ಯವತಿ ಸುಮಂಗಲಾ ತಾಯಿಯವರಿಗೆ ಶಿರಭಾಗಿ ಕರಮುಗಿದು ನಮಿಸುತ್ತಾ, ಮಾತಿನಲ್ಲಿ ಹೇಳಲು ಸಾಧ್ಯವಾಗದ, ಬೆಲೆ ಕಟ್ಟಲಾಗದ ಅವರ ಧರ್ಮದ ನಿಸ್ವಾರ್ಥ ಸೇವೆ, ಸಮರ್ಪಣಾಭಾವ ಹಾಗೂ ಮಹಾತ್ಯಾಗದ ಮಹದುಪಕಾರವನ್ನು ಮನದಲ್ಲಿಟ್ಟು ಸದಾವಕಾಲ ಸ್ಮರಣೆಗೈಯುತ್ತೇವೆ. ಆತ್ಮೀಯರೇ, ಇಂತಹ ಅಪರೂಪದ ಅವತಾರಿ ಪುರುಷನಿಂದ ಸ್ಥಾಪಿತವಾದ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಶ್ರೀ ಸದ್ಗುರು ಬಸವಗೋಪಾಲ ಶಿಕ್ಷಣ ಸಂಸ್ಥೆಯೂ ಒಂದು ಎಂಬುದು ನಮಗೆ ಅತ್ಯಂತ ಸಂತೋಷದ ಹಾಗೂ ಹೆಮ್ಮೆಯ ಸಂಗತಿ. ನೂರ ಅರವತ್ತೆರಡು ಬಾರ್ ತೊಂಬತ್ತಾರು ತೊಂಬತ್ತೇಳು ಎಂಬ ನೋಂದಣಿ ಸಂಖ್ಯೆ ಹೊಂದಿರುವ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ಸ್ಥಾಪಿತವಾಗಿರುವ ಶ್ರೀ ಸದ್ಗುರು ಬಸವಗೋಪಾಲ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಪರಮಾನಂದವಾಡಿ ತೋಟ ಎಂಬ ನಾಮಾಂಕಿತ ಹೊಂದಿರುವ, ಪ್ರಾರಂಭದಲ್ಲಿ ಬೆರಳೆಣಿಕೆಯಷ್ಟಿದ್ದ ಮಕ್ಕಳ ಸಂಖ್ಯೆ ಪ್ರಸ್ತುತ ಒಂದು ಸಾವಿರಕ್ಕಿಂತ ಹೆಚ್ಚಿನ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಕರ ಮೂಲಕ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಿರುವ ಬಂಡಿಗಣಿ ನೀಲಮಾಣಿಕ ಮಠದ ಸಾಂಪ್ರದಾಯದ ಹೆಮ್ಮೆಯ ನಮ್ಮ ಸಂಸ್ಥೆಯು ಮಕ್ಕಳೆಮಗೆ ಜೀವ ಬದುಕು ಎಂಬ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಅಮೃತವಾಣಿಯನ್ನು ಧ್ಯೇಯ ವಾಕ್ಯವನ್ನಾಗಿರಿಸಿಕೊಂಡು ಮಗುವಿನ ದೈಹಿಕ, ಭಾವನಾತ್ಮಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಬೆಳವಣಿಗೆಗಾಗಿ ಆಧ್ಯಾತ್ಮದೊಂದಿಗೆ ಆಧುನಿಕ ಶಿಕ್ಷಣ ಎಂಬ ನಿಲುವಿನಡಿಯಲ್ಲಿ ಅಕ್ಷರ ದಾಸೋಹದ ಕಾರ್ಯ ಕೈಂಕರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಮಹೋದಯರೇ, ಇಂದಿನ ಸ್ಪರ್ಧಾಲೋಕದ ಹೋರಾಟದಲ್ಲಿ ಜ್ಞಾನವೇ ಶ್ರೇಷ್ಠ ಅಸ್ತ್ರ. ಅಂತಹ ಜ್ಞಾನ ಉತ್ತಮ ಗುಣಮಟ್ಟದ ಮೌಲ್ಯಾಧಾರಿತ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಅದನ್ನು ನಮ್ಮ ಸಂಸ್ಥೆಯು ಸತತ ಇಪ್ಪತ್ತೇಳು ವರ್ಷಗಳಿಂದ ನೀಡುತ್ತಾ ಬಂದಿದೆ. ನಮ್ಮ ಸಂಸ್ಥೆಯು ವಿಶ್ವಕ್ಕೆ ಜ್ಞಾನವನ್ನರುಹಿದ ವಿಶ್ವಗುರು ಎನಿಸಿಕೊಂಡಿರುವ ನಮ್ಮ ಶ್ರೇಷ್ಠ ಭಾರತ ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಶ್ರೀಮಠದ ಶ್ರೇಷ್ಠ ಸಂಪ್ರದಾಯದ ಸೂಕ್ಷ್ಮ ಅರಿವನ್ನು ನೀಡುವುದರೊಂದಿಗೆ ಅಗತ್ಯ ಜೀವನ ಕೌಶಲ್ಯ ಮತ್ತು ಸಾಮರ್ಥ್ಯಗಳನ್ನು ನೀಡಿ ಆಧುನಿಕ ಶಿಕ್ಷಣವನ್ನು ಸಂಯೋಜಿಸುವ ಮೂಲಕ ಮಗುವಿನ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಮೇಲುಗೈ ಸಾಧಿಸಿದೆ.
ಮಾನ್ಯರೇ, ನಮ್ಮ ಸಂಸ್ಥೆಯ ಸ್ಥಾಪಿತ ವರ್ಷದ ಆರಂಭದಲ್ಲಿ ಇದ್ದ ಸೀಮಿತ ಮಕ್ಕಳ ಸಂಖ್ಯೆ ಇಂದು ಸಹಸ್ರ ಸಂಖ್ಯೆಯ ಗಡಿ ದಾಟಿರುವುದು ನಮ್ಮ ಶಿಕ್ಷಣ ಸಂಸ್ಥೆಯು ಶೈಕ್ಷಣಿಕ ಕ್ಷೇತ್ರದಲ್ಲಿ ಮೌಲ್ಯಾಧಾರಿತ ಗುಣಾತ್ಮಕ ಶಿಕ್ಷಣದ ಮೂಲಕ ಅಕ್ಷರ ಕ್ರಾಂತಿ ನಡೆಸಿರುವ ಕಾರ್ಯಕೈಂಕರ್ಯದ ಪ್ರತಿಬಿಂಬ ಎಂಬಂತೆ ತೋರುತ್ತದೆ. ಪ್ರತಿ ವರ್ಷ ನಡೆಯುವ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ನೀಡುತ್ತಾ ಬರುತ್ತಿದೆ. ಇದರ ಪರಿಣಾಮ ಎಂಬಂತೆ ಇಂದು ಹತ್ತನೇ ವರ್ಗದಲ್ಲಿ ನೂರಕ್ಕಿಂತ ಹೆಚ್ಚಿನ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇದರಂತೆ ನಮ್ಮ ಸಂಸ್ಥೆಯಲ್ಲಿ ತಮ್ಮ ವ್ಯಾಸಂಗ ಮುಗಿಸಿದ ಸಾವಿರಾರು ಮಕ್ಕಳು ಇಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಪೊಲೀಸ್ ಇಲಾಖೆ, ಅಂಚೆ ಇಲಾಖೆ, ಪಂಚಾಯತ್ ಇಲಾಖೆ, ಭಾರತೀಯ ಸೇನಾಪಡೆ, ಇಂಜಿನಿಯರ್ ಮತ್ತು ವೈದ್ಯಕೀಯ ಇಲಾಖೆ, ಹೀಗೆ ಕರ್ನಾಟಕ ಮತ್ತು ಭಾರತ ಘನ ಸರ್ಕಾರದ ಅನೇಕ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆತ್ಮೀಯರೇ, Sound mind in a sound body, ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸಿರುತ್ತದೆ ಎಂಬ ಗ್ರೀಕ್ ತತ್ವಜ್ಞಾನಿಯ ನುಡಿಯಂತೆ ನಮ್ಮ ಸಂಸ್ಥೆಯು ಕ್ರೀಡಾ ಕ್ಷೇತ್ರಕ್ಕೆ ವಿಶೇಷವಾದ ಗಮನ ನೀಡುತ್ತಾ ಬಂದಿದ್ದು, ಕ್ರೀಡಾ ಕ್ಷೇತ್ರದಲ್ಲಿ ವಲಯ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ತನ್ನದೇ ಆದ ಛಾಪು ಮೂಡಿಸಿದೆ. ನಮ್ಮ ಭಾಗದ ಪ್ರತಿಷ್ಠಿತ ಕ್ರೀಡಾ ಗರಿಮೆಯಾದ ಸತೀಶ್ ಅವಾರ್ಡ್ಸನ್ನು ಎರಡು ಬಾರಿ ಬಾಲಕಿಯರ ವಾಲಿಬಾಲ್ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನ ಪಡೆದು ಆ ಪ್ರಥಮ ಸ್ಥಾನದ ಕಿರೀಟವನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಬಂಧುಗಳೇ, ವಿದ್ಯಾವಂತ ಸುಸಂಸ್ಕೃತ ಮಕ್ಕಳು ದೇಶದ ನಿಜವಾದ ಆಸ್ತಿ. ಶಿಕ್ಷಣವೆಂದರೆ ವ್ಯಕ್ತಿತ್ವ ನಿರ್ಮಾಣ. ವ್ಯಕ್ತಿತ್ವ ನಿರ್ಮಾಣದ ಮೂಲಕ ಚಾರಿತ್ರ್ಯ ನಿರ್ಮಾಣ. ಚಾರಿತ್ರ್ಯ ನಿರ್ಮಾಣದಿಂದ ಮಾತ್ರವೇ ರಾಷ್ಟ್ರ ನಿರ್ಮಾಣ ಎಂಬ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ನುಡಿಯಂತೆ ನೈತಿಕ ಮೌಲ್ಯದ ತಳಹದಿಯ ಮೇಲೆ ನೀತಿಯುತ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯು ಪ್ರತಿ ವರ್ಷ ಯೂನಿಟಿ ಇನ್ ಡೈವರ್ಸಿಟಿ, ವೈವಿಧ್ಯತೆಯಲ್ಲಿ ಏಕತೆ ಬಿಂಬಿಸುವ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸತ್ಯ ಹರಿಶ್ಚಂದ್ರ, ಶ್ರೀನಿವಾಸ ಕಲ್ಯಾಣ, ಜಗಜ್ಯೋತಿ ಬಸವೇಶ್ವರರು, ಶ್ರೀಕೃಷ್ಣನ ಬಾಲಲೀಲೆಗಳು, ಹೇಮರೆಡ್ಡಿ ಮಲ್ಲಮ್ಮ, ಭಕ್ತ ಪ್ರಹ್ಲಾದ, ವಿಶೇಷವಾಗಿ ಸತ್ಯವತಿ ಸುಮಂಗಲ ತಾಯಿಯವರ ಪ್ರಯತ್ನದಿಂದ ಮೂಡಿಬಂದಿರುವ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಜೀವನಾಧಾರಿತ ಚಿತ್ತಚರಿತ್ರೆ ಗೊಲ್ಲನ ಮನವಲಸಿ ಧರೆಗೆ ತಂದವಲ್ಲಭೆ ಮತ್ತು ನಂದಿ ಕಂದನ ಕಾಯ್ದ ದಾಸನಾದವನಿಗೆ ಲೇಸು ಹಾಗೂ ಹದಿನೆಂಟು ಗಂಟೆಗಳ ಕಾಲ ಎರಡುನೂರ ಮೂವತ್ತೆರಡಕ್ಕಿಂತ ಹೆಚ್ಚಿನ ಮಕ್ಕಳು ಭಾಗವಹಿಸಿದ ಸಂಪೂರ್ಣ ರಾಮಾಯಣ ಎಂಬ ಪೌರಾಣಿಕ ನಾಟಕಗಳು ಸುವರ್ಣಾಕ್ಷರಗಳಲ್ಲಿ ಇತಿಹಾಸದ ಪುಟ ಸೇರಿರುವುದು ಸಂಸ್ಥೆಗೆ ಸದಾ ಸ್ಮರಣೀಯವಾದದ್ದು. ಗೌರವಾನ್ವಿತ ಮಹೋದಯರೇ, ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯ ದೂರ ದೃಷ್ಟಿಕೋನ ಹೊಂದಿರುವ
ನಮ್ಮ ಸಂಸ್ಥೆಯ ಗುಣಮಟ್ಟದ ಶಿಕ್ಷಣಕ್ಕೆ ಕನ್ನಡಿ ಎಂಬಂತೆ ಮೂವತ್ತು ವರ್ಷಗಳ ಈ ಸುದೀರ್ಘ ಶೈಕ್ಷಣಿಕ ಕ್ರಾಂತಿಯ ಪಯಣದಲ್ಲಿ ಸನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ಹೆಮ್ಮೆಯ ಕುವರಿ ಶ್ರೀ ವೀಣಾ ಶಂಕರ್ ದರಿಗೌಡರ್ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಿರುವುದು ನಮ್ಮ ಸಂಸ್ಥೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಸಾಧನೆ ಮಾಡಿರುವುದು ಗ್ರಾಮೀಣ ಭಾಗದ ನಮ್ಮ ಸಂಸ್ಥೆಗೆ ಮುಕುಟ ಪ್ರಾಯವಾಗಿರುವಂತಹದ್ದು. ಅದೇ ರೀತಿಯಾಗಿ ಸನ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಲಾಖಾ ಕ್ರೀಡಾಕೂಟದಲ್ಲಿ ಹದಿನೇಳು ವರ್ಷದ ವಯೋಮಿತಿಯ ಬಾಲಕಿಯರ ಖೋಖೋ ಕ್ರೀಡೆಯಲ್ಲಿ ವಿಭಾಗ ಮಟ್ಟದಲ್ಲಿ ವಿಜಯಶಾಲಿಗಳಾಗಿ ರಾಜ್ಯ ಮಟ್ಟದಲ್ಲಿ ವಿಜಯ ಪತಾಕೆ ಹಾರಿಸಿದ ಬಾಲಕಿಯರು ನಮ್ಮ ಸಂಸ್ಥೆಯ ಕುಡಿಗಳು ಎಂಬುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಹಾಗೆಯೇ ಕರ್ನಾಟಕ ಘನ ಸರ್ಕಾರ ನಡೆಸುವಂತಹ ವಿಶ್ವವಿಖ್ಯಾತ ಮೈಸೂರು ದಸರಾ ಸಿಎಂ ಕಪ್ ಸನ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕರ್ನಾಟಕ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ನಮ್ಮ ಸಂಸ್ಥೆಯ ಪ್ರೌಢ ವಿಭಾಗದ ಬಾಲಕಿಯರು ಐತಿಹಾಸಿಕ ಪ್ರದರ್ಶನ ನೀಡಿ ವಿಜಯ ದುಂದುಬಿ ಮೊಳಗಿಸಿದ್ದು ಸಂಸ್ಥೆಗೆ ಮತ್ತೊಂದು ಹೆಮ್ಮೆಯ ವಿಷಯವಾಗಿದೆ.
ಅದರಂತೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಮತ್ತು ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ನಡೆಸುವ ಬೆಂಗಳೂರಿನಲ್ಲಿ ನಡೆದ ಮಿನಿ ಕರ್ನಾಟಕ ಕ್ರೀಡಾಕೂಟದಲ್ಲಿ ಬಾಲಕಿಯರ ಖೋಖೋ ಕ್ರೀಡೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಬೆಳಗಾವಿ ಜಿಲ್ಲಾ ತಂಡವಾಗಿ ಭಾಗವಹಿಸಿ ದ್ವಿತೀಯ ಸ್ಥಾನವನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಆತ್ಮೀಯ ಪಾಲಕ ಪೋಷಕ ಬಂಧುಗಳೇ, ನೀಲ ಮಾಣಿಕ ಮಠದ ಭಕ್ತ ಸಮುದಾಯವೇ, ಮತ್ತು ವಿಶೇಷವಾಗಿ ಹೇಳುವುದಾದರೆ ಸನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷ ನಮ್ಮ ಸಂಸ್ಥೆಯ ಪಾಲಿಗೆ ಸುವರ್ಣಯುಗದ ಪ್ರಾರಂಭ ಎಂದರೆ ಅತಿಶಯೋಕ್ತಿಯಾಗಲಾರದು. ಏಕೆಂದರೆ ಶೈಕ್ಷಣಿಕ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿರುವುದು ಒಂದು ಸಾಧನೆಯಾದರೆ, ಕ್ರೀಡಾ ವಿಭಾಗದಲ್ಲಿ ಜಾರ್ಖಂಡ್ ರಾಜ್ಯದಲ್ಲಿ ನಡೆದಂತಹ ಮೂವತ್ನಾಲ್ಕನೇ ಸಬ್ ಜೂನಿಯರ್ ರಾಷ್ಟ್ರಮಟ್ಟದ ಖೋಖೋ ಕ್ರೀಡಾಕೂಟ, ತಮಿಳುನಾಡು ರಾಜ್ಯದಲ್ಲಿ ನಡೆದಂತಹ South Zone Khelo India kho kho ಕ್ರೀಡಾಕೂಟ, ಬಿಹಾರ್ ರಾಜ್ಯದಲ್ಲಿ ನಡೆದ All India Khelo India kho kho ಕ್ರೀಡಾಕೂಟ, ಈ ರಾಷ್ಟ್ರಮಟ್ಟದ ಮೂರು ಕ್ರೀಡಾಕೂಟಗಳಲ್ಲಿ ಕರ್ನಾಟಕ ತಂಡದ ಪರ ಭಾಗವಹಿಸಿ ಐತಿಹಾಸಿಕವಾದ ಪ್ರದರ್ಶನ ನೀಡಿ ವಿಜಯ ಡಿಂಡಿಮ ಬಾರಿಸಿ ಕ್ರೀಡಾ ವಿಭಾಗದ ಸಾಧನೆಯ ಸುವರ್ಣಯುಗಕ್ಕೆ ನಾಂದಿ ಹಾಡಿರುವುದು ಸಂಸ್ಥೆಯ ಹೆಮ್ಮೆಯ ಕುವರಿ ಕುಮಾರಿ ಸಮೀಕ್ಷಾ ಚಿದಾನಂದ್ ಅವಟೆ. ಈ ಸಾಧನೆ ಕೇವಲ ಒಂದು ವರ್ಷಕ್ಕೆ ಸೀಮಿತವಾಗದೆ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ ಹಾಗೂ ಮಹಾಮಾತೆಯ ಸಂಕಲ್ಪ, ತರಬೇತುದಾರರ ಹಗಲಿರುಳು ಪ್ರಾಮಾಣಿಕ ನಿಸ್ವಾರ್ಥ ಸೇವೆಯ ಫಲವಾಗಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಧರ್ಮದ ವಿಜಯಕ್ಕಾಗಿ, ಅಧರ್ಮದ ನಾಶಕ್ಕಾಗಿ ಮಹಾಭಾರತ ಯುದ್ಧ ನಡೆಸಿದ ಹರಿಯಾಣ ರಾಜ್ಯದ ಕುರುಕ್ಷೇತ್ರ ನಗರದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮೂವತ್ತೈದನೇ ಸಬ್ ಜೂನಿಯರ್ ರಾಷ್ಟ್ರಮಟ್ಟದ ಖೋ ಖೋ ಕ್ರೀಡಾಕೂಟಕ್ಕೆ ನಮ್ಮ ಶಾಲೆಯ ಕುಮಾರಿ ಜಕ್ಕವ್ವ ಬಸಪ್ಪ ನ್ಯಾಮಗೌಡರ್ ಹಾಗೂ ಕುಮಾರಿ ಪ್ರಜ್ಞಾ ಪುಂಡಲೀಕ್ ಬೇವನೂರ್ ಈರ್ವರು ವಿದ್ಯಾರ್ಥಿನಿಯರು ಕರ್ನಾಟಕ ತಂಡದ ಪರ ಐತಿಹಾಸಿಕ ಆಟವಾಡಿ ವಿಜಯಶಾಲಿಗಳಾಗಿ ನಮ್ಮ ರಾಜ್ಯಕ್ಕೆ, ಸಂಸ್ಥೆಗೆ, ಜಿಲ್ಲೆಗೆ, ಊರಿಗೆ ಕೀರ್ತಿ ತಂದಿರುವುದು ಸದಾಕಾಲ ಸ್ಮರಣೀಯವಾದುದು.
ಕಲಿಯುಗದ ಅವತಾರಿ ಪುರುಷ, ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವವಾದ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಸಂಕಲ್ಪ, ಆಶೀರ್ವಾದ ಹಾಗೂ ಬಂಡಿಗಣಿ ನೀಲಮಾಣಿಕ ಮಠದ ಮಹಾಮಾತೆ ಸತ್ಯವತಿ ಸುಮಂಗಲ ತಾಯಿಯವರ ಅಂತಃಕರಣದ ಬೆಳಕು ಸದಾವಕಾಲಕ್ಕೂ ಸಂಸ್ಥೆಯ ಶಿಕ್ಷಕ ಹಾಗೂ ಸಿಬ್ಬಂದಿ ವರ್ಗದ ಮತ್ತು ಮುದ್ದು ಮಕ್ಕಳ ಮೇಲೆ ಇರಲಿ. ಅದು ಸದಾ ನಮ್ಮನ್ನು ಧರ್ಮದ ಅಭಿವೃದ್ಧಿ ಪಥದಲ್ಲಿ ಕೈ ಹಿಡಿದು ನಡೆಸಲಿ ಎಂದು ಧೀನರಾಗಿ ಬೇಡುತ್ತೇವೆ. ಸರ್ವರಿಗೂ ನಮಸ್ಕಾರಗಳು. ಜೈ ಶ್ರೀ ದಾನೇಶ್ವರ, ಜೈ ಶ್ರೀ ಸುಮಂಗಲಾದೇವಿ. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯವಾಗಲಿ.